ಸ್ನೇಹಿತರೆ, ನಾವು ಮನೆಯಲ್ಲಿ ಹೇಗೆ ಗ್ರೈಂಡರ್ ಮತ್ತು ಮಿಕ್ಸಿ ಇದೆಯಾ ಅಡುಗೆ ಮನೆಯಲ್ಲಿ, ಹಾಗೆಯೇ ನನ್ನ ತೋಟದಲ್ಲಿ ಗ್ರೈಂಡರ್ ಮತ್ತು ಮಿಕ್ಸಿ ಇದೆ. ನೀವೇ ಅಂದ್ಕೊಳ್ಬೋದು ಏನು ಅದು ಗ್ರೈಂಡರ್ ಮತ್ತು ಮಿಕ್ಸಿ ಅಂತ. ಹೌದು ಸ್ನೇಹಿತರೆ, ನಮ್ಮ ತೋಟದಲ್ಲಿ ಗ್ರೈಂಡರ್ ಅಂತ ಹೇಳಿದರೆ ಎರೆಹುಳ, ಮಿಕ್ಸಿ ಅಂತ ಹೇಳಿದರೆ, ನಾನು ಯಾಕೆ ಮಿಕ್ ಗ್ರೈಂಡರ್ ಅಂತ ಹೇಳಿದೆ ಅಂತ ಹೇಳಿದರೆ, ಗ್ರೈಂಡರ್ನ ಕೆಲಸ ಸ್ವಲ್ಪ ಸ್ಲೋ ಆಗಿರ್ತದೆ. ಹಾಗೆ ಎರೆಹುಳ ಎಲ್ಲ ನಮ್ಮ ತೋಟದಲ್ಲಿರುವಂತಹ ಈ ಬಿದ್ದ ತರಗೆಲೆ, ಕೊಳೆತ ಎಲೆ ಮತ್ತು ಇನ್ನಿತರ ತ್ಯಾಜ್ಯಗಳನ್ನೆಲ್ಲ ನಿಧಾನವಾಗಿ ಅದು ತಿಂದು ಜೀರ್ಣ ಮಾಡಿ ಭೂಮಿಗೆ ಫಲವತ್ತತೆಯನ್ನು ಒದಗಿಸ್ತದೆ. ಹಾಗೆಯೇ ಮಿಕ್ಸಿ ಅಂತ ಯಾಕೆ ಹೇಳಿದೆ ಅಂತ ಹೇಳಿದರೆ, ಮಿಕ್ಸಿಯ ಕೆಲಸ ನೋಡಿದ್ದೀರಲ್ಲ ನೀವು, ತುಂಬ ವೇಗವಾಗಿ ನಡೀತದೆ. ನೋಡಿ ಸ್ನೇಹಿತರೆ, ಇಲ್ಲಿದೆ ನನ್ನ ತೋಟದಲ್ಲಿರುವ ಮಿಕ್ಸಿ. ನೋಡಿ ಯಾವುದಂತ ಕಾಣ್ತಿದ್ಯಾ? ಹುತ್ತ. ಹೌದು ಸ್ನೇಹಿತರೆ, ಇದು ನನ್ನ ತೋಟದಲ್ಲಿರುವಂತಹ ಮಿಕ್ಸಿ. ಇದರಲ್ಲಿರುವಂತಹ ಗೆದ್ದಲು ಹುಳ ನನ್ನ ತೋಟದಲ್ಲಿ ಬಿದ್ದಂತಹ ತ್ಯಾಜ್ಯಗಳನ್ನೆಲ್ಲ ನೋಡಿ, ಇಲ್ಲಿ ಬೇಕಾದಷ್ಟು ನೋಡಿ, ಇದು ಅಡಿಕೆ ಗಿಡನೇ ಇದೆ, ಇಲ್ಲಿ ಬೇಕಾದಷ್ಟು ತ್ಯಾಜ್ಯ ಬಿದ್ದಿದೆ ನೋಡಿ. ನೋಡಿ, ಒಣಗಿದ ಎಲೆ, ಕಸಕಡ್ಡಿ ಮತ್ತು ಇನ್ನಿತರ ಯಾವುದೇ ಒಣಗಿದ ಸತ್ತು ಹೋದಂತಹ ಕಸಕಡ್ಡಿಗಳನ್ನೆಲ್ಲ ಇದು ಅತಿ ವೇಗದಲ್ಲಿ ತಿಂದು ಅದನ್ನು ಜೀರ್ಣಿಸಿ ಅದನ್ನು ಮಣ್ಣು ಮಾಡಿ, ಸಾವಯವ ಮಣ್ಣು ಮಾಡಿ, ಅದನ್ನು ಬೇಕಾದಷ್ಟು ಫಲವತ್ತತೆಯನ್ನು ಮಾಡಿ ನಮ್ಮ ಅಡಿಕೆ ತೋಟಕ್ಕೆ ಇದು ಒದಗಿಸ್ತದೆ. ನೋಡಿ ಸ್ನೇಹಿತರೆ, ಇದು ನಮ್ಮ ಭೂಮಿಯಲ್ಲಿದ್ದರೆ ನಮ್ಮ ತೋಟ ಅತ್ಯಂತ ಫಲವತ್ತಾಗಿದೆ ಅಂತಲೇ ಲೆಕ್ಕ. ಇದರ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದರೆ ಸ್ನೇಹಿತರೆ, ಭೂಮಿಯೊಳಗಡೆ ಈ ಜೇನುಹುಳದಲ್ಲಿ ಹೇಗೆ ರಾಣಿ ನೊಣ ಇದೆ, ಹಾಗೆಯೇ ಈ ಗೆದ್ದಲಿನಲ್ಲಿ ಅದಂತಹದೇ ವ್ಯವಸ್ಥೆ ಇದೆ. ಹೆಚ್ಚಿನ ಎಲ್ಲ ರೈತರು, ಕೃಷಿಕರು ಈ ಗೆದ್ದಲು ಹುಳವನ್ನು ನಮ್ಮ ಶತ್ರು ಅಂತಲೇ ಭಾವಿಸಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ, ಯಾವ ಆಧಾರದಲ್ಲಿ ಅವರು ಹಾಗೆ ಹೇಳಿ ನಂಬ್ತಾರ ಅಲ್ಲ, ತಿಳುವಳಿಕೆ ಯಾಕೆ ಹಾಗೆ ಬಂತ ನಂಗಂತೂ ಖಂಡಿತ ಗೊತ್ತಿಲ್ಲ. ಗೆದ್ದಲು ಹುಳ ಎರೆಹುಳಕ್ಕಿಂತಲೂ ಒಳ್ಳೆಯದು ಅಂತ ನಮ್ಮ ಅನುಭವದ ರೈತರ ಮಾತು ಮತ್ತು ನನ್ನ ಮಾತು ಕೂಡ ಹಾಗೇನೆ. ಯಾಕಂತ ಹೇಳಿದರೆ, ಹೆಚ್ಚಿನವರು ಹೇಳ್ತಾರೆ ಗಿಡ ಸತ್ತು ಹೋದ ಕೂಡಲೇ ಅದಕ್ಕೆ ಗೆದ್ದಲು ಹುಳ ಬಂದಿರ್ಬೋದು ಅಂತ. ನೇರವಾಗಿ ಎಷ್ಟೋ ರೈತರು ನಮ್ಮ ಫ್ಯೂರುಡನ್ ಅಂತ ಇದೆ, ಅದು ಅತ್ಯಂತ ವಿಷಕಾರಿಯಾದ ಒಂದು ಹರಳು, ಇದನ್ನು ತಂದು ಈ ಗೆದ್ದಲಿನ ಈ ಗೂಡಿಗೆ ನೇರವಾಗಿ ವಿಷವನ್ನು ಸುರಿದು ಇದನ್ನು ನಾಶ ಮಾಡುವಂಥ ರೈತರು ಅತೀ ಹೆಚ್ಚಿನಲ್ಲಿದ್ದಾರೆ. ಇದು ಹೇಗಂತ ಹೇಳಿದರೆ, ನಮ್ಮ ಕಾಲಿನ ಮೇಲೆ ನಾವೇ ಕಲ್ಲೆತ್ತಿಕೊಂಡ ಹಾಗೆ ಅಂತ ಹೇಳುವುದಕ್ಕಿಂತಲೂ ಜಾಸ್ತಿ ಹೇಳ್ಬೋದು, ನಮ್ಮ ತಲೆ ಮೇಲೆ ಕಲ್ಲೆತ್ತಿ ಹಾಕಿಕೊಂಡ ಹಾಗೆ ಅಂತ ಹೇಳ್ಬೋದು. ಅದು ಅತ್ ಯಾ ಏನೂ ಗೊತ್ತಿಲ್ಲದಂತೆ ಮಾಡುವಂಥ ಒಬ್ಬ ರೈತರ ಅತೀ ಒಂದು ಕೆಟ್ಟ ಕೆಲಸ ಅಂತಲೂ ಹೇಳ್ಬೋದು. ಸ್ನೇಹಿತರೆ, ಯಾಕೆ ಹೀಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಗೆದ್ದಲು ಹುಳ ಅದರ ಜೀವಮಾನದಲ್ಲಿ ಅದು ಹಸಿ ಅಂತ ಯಾವುದಿದೆ ಅದನ್ನು ತಿನ್ನುವುದೇ ಇಲ್ಲ. ಹಸಿ ಎಲ್ಲಿ ಎಲ್ಲಿ ಏನು ತಿಂದರೂ ಅದು ಸತ್ತದನ್ನೇ ತಿನ್ನುವುದು. ಒಣಗಿದ ತರಗೆಲೆ ಇರಬಹುದು, ಅಲ್ಲ ಯಾವುದೇ ಇದ್ದರೂ ಅದಕ್ಕೆ ಸತ್ತ ಒಂದು ಪದಾರ್ಥವೇ ಬೇಕು ಹೊರತು ಅದು ಹಸಿ ಪದಾರ್ಥವನ್ನು ಬೇರುಗಳನ್ನೆಲ್ಲ ತಿನ್ನುವುದಿಲ್ಲ. ನೋಡಿ, ಬೇಕಾದರೆ ಈ ಗೆದ್ದಲು ಹುಳದ ಮೇಲೆ ಗಿಡಗಳೆಲ್ಲ ಇದೆ, ಇದೆಲ್ಲ ತಿಂದು ಮುಗಿಸ್ಬೇಕಿತ್ತು ಅದು. ನೋಡಿ, ಇದೆಲ್ಲ ಉಂಟಲ್ಲ ಇಲ್ಲಿ ಹಸಿರು ಎಲ್ಲ ಅದನ್ನು ತಿನ್ನಬೇಕಿತ್ತಲ್ಲ ಅದು. ನೋಡಿ, ಇಲ್ಲಿ ಗಿಡ ಎಲ್ಲ ಬಂದಿದೆ ನೋಡಿ, ಅದರ ಮೇಲೆ ಗಿಡ ಉಂಟು. ಲೆಕ್ಕದಲ್ಲಿ ಅದೆಲ್ಲ ತಿಂದು ಮುಗಿಸ್ಬೇಕಿತ್ತಲ್ಲ, ಅದು ಸಾಯಬೇಕಿತ್ತು ಲೆಕ್ಕದಲ್ಲಿ. ಏನಾಗುವುದಿಲ್ಲ, ಏನಾಗ ಯಾಕಂತ ಹೇಳಿದರೆ ಅದನ್ನು ತಿನ್ನುವುದಿಲ್ಲ ಅದು. ನೋಡಿ ಸ್ನೇಹಿತರೆ, ಇಲ್ಲಿ ಗೆದ್ದಲಿದೆ. ಈ ಅಡಿಕೆ ಗಿಡದಲ್ಲಿ ಎಲ್ಲಿಯಾದರೂ ಗೆದ್ದಲು ಹಿಡಿದದ್ದು ಕಾಣ್ತಿದ ನೋಡಿ? ಇಲ್ಲ. ಆದರೆ ನಾನು ಇದೇ ಗೆದ್ದಲು ಹುಳವನ್ನು ರಬ್ಬರ್ ಮರದ ತೊಗಟೆ ಮೇಲೆಲ್ಲ ಕಾಣ್ಬೋದು. ನೋಡಿ ಸ್ನೇಹಿತರೆ, ಇದೊಂದು ನನ್ನ ರಬ್ಬರ್ ಮರ. ಇದರ ಮೈ ಮೇಲೆ ಫುಲ್ಲು ಇದು ಗೆದ್ದಲು ಹಿಡಿದಿದೆ ನೋಡಿ. ಇದಕ್ಕೆ ನೀವು ಅಂದ್ಕೊಳ್ಬೋದು ಇದು ಸತ್ತ ಹೋಯ್ತು, ಇದು ಸತ್ತು ಹೋಯ್ತು ಅಂತ. ಏನಿಲ್ಲ ನೋಡಿ ಸ್ನೇಹಿತರೆ, ಮರ ನೋಡಿ ಹಸಿರಾಗಿ ಇದೆ. ಆದರೆ ಇದು ಯಾಕೆ ಇಲ್ಲಿಗೆ ಹೀಗೆ ಬಂದಿದೆ? ಹಾಗಾದರೆ ಇದು ಗಿಡವನ್ನು ತಿನ್ನಲಿಕ್ಕೆ ಬಂದದ್ದಲ್ವ ಅಂತ ನೀವು ಹೇಳ್ಬೋದು. ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ನೋಡಿ, ಈ ಗೆದ್ದಲು ಹುಳ ಇಲ್ಲಿ ಯಾಕೆ ಬಂದಿದೆ ಅಂತ ಹೇಳಿದರೆ, ನೋಡಿ ಇದು ನೋಡಿ ಈ ರಬ್ಬರ್ ಇಲ್ಲಿ ಎಲ್ಲ ಇದೆ ನೋಡಿ, ಗೆದ್ದಲು ಹುಳ ಈ ಮರದಲ್ಲಿ ಎಲ್ಲ ಇದೆ, ತೊಗಟೆ ಮೇಲೆಲ್ಲ ಇದೆ. ಇದು ಓಡ್ತದೆ ನೋಡಿ, ನೋಡಿ ಕಾಣ್ತದೆ ಅಲ್ವಾ? ಇದು ಏನಂತ ಹೇಳಿದರೆ ರಬ್ಬರ್ ಮರದ ತೊಗಟೆಯ ಮೇಲೆ ಸತ್ತ ಒಣ ತೊಗಟೆ ಇರ್ತದೆ ಸ್ನೇಹಿತರೆ. ಇದನ್ನು ತಿನ್ನಲಿಕ್ಕೆ ಅಂತ ಮಾತ್ರ ಅದು ಬರುವುದು. ಇದು ಯಾವ ಕಾರಣಕ್ಕೂ ರಬ್ಬರ್ ಮರಕ್ಕೆ ಒಂದು ಸ್ವಲ್ಪನೂ ಹಾನಿ ಮಾಡುವುದಿಲ್ಲ. ನೋಡಿ, ಇದು ರಬ್ಬರ್ ಮರದ ಹಸಿ ತೊಗಟೆಗೆ ಒಂದು ಸ್ವಲ್ಪನೂ ಗಾಯ ಮಾಡುವುದಿಲ್ಲ ಸ್ನೇಹಿತರೆ. ಇದು ರಬ್ಬರ್ ಮರದ ಮೇಲ್ಮಟ್ಟದಲ್ಲಿ ಒಣಗಿದ ಸತ್ತ ಅದರ ತೊಗಟೆ ಇರ್ತದೆ. ಅದು ಇನ್ನೊಂದು ಮರದಲ್ಲಿ ತೋರಿಸ್ತೇನೆ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲ ಸತ್ತ ಒಣ ತೊಗಟೆ ಇರ್ತದೆ ಹೀಗೆ. ಇದೆಲ್ಲ ಮರದ ಬೆಳವಣಿಗೆ ಆದ ಹಾಗೇನೆ ಅದರ ಮೇಲಿನ ತೊಗಟೆ ಎಲ್ಲ ಸತ್ತೋಗ್ತದೆ. ಇದನ್ನು ತಿನ್ನಲಿಕ್ಕಂತ, ಒಣಗಿದ ತೊಗಟೆಯನ್ನು ತಿನ್ನಲಿಕ್ಕೆ ಅಂತ ನೋಡಿ ಹೀಗೆ ಗೆದ್ದಲು ಹುಳ ಬಂದು ಅದನ್ನಷ್ಟೇ ತಿಂತದೆ ನೋಡಿ. ಇದು ಸ್ವಚ್ಛವಾಗ್ತದೆ ಮರ ಆ ಕೂಡಲೇ. ಇದರ ಹಸಿಗೆ ಹಸಿ ತೊಗಟೆಗೆ ಏನೂ ಏಟು ಮಾಡುವುದಿಲ್ಲ. ಇಷ್ಟು ನೇರವಾಗಿ ನಮಗೆ ಅದರ ಒಂದು ಕೆಲಸ ಹೇಗೆ ಹಸಿಯನ್ನು ತಿಂತದ ಇಲ್ವೋ ಅಂತ ನಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ಹಾಗೆಯೇ ಇನ್ನು ಕೆಲವರಿಗೆ ಅದಕ್ಕಿಂತಲೂ ಹೆಚ್ಚಿನ ಭಯ ಏನಂತ ಹೇಳಿದರೆ ಹಾವಿನ ಬಗ್ಗೆ. ಗೆದ್ದ ಹುತ್ತವನ್ನು ನೋಡಿದ ಕೂಡಲೇ ನಮ್ಮ ಮನಸ್ಸಿಗೆ ಬರುವ ಕಲ್ಪನೆಯೇ ಹಾವು. ಅದು ನಮ್ಮ ಧಾರ್ಮಿಕ ನಂಬಿಕೆಯೋ ಅಲ್ಲ ಮೂಢನಂಬಿಕೆಯೋ ಅಂತೂ ನನಗಂತೂ ಗೊತ್ತಿಲ್ಲ. ಈ ಹಾವಿಗೂ ಹುತ್ತಕ್ಕೂ ಏನು ಸಂಬಂಧ ಸಂಬಂಧ ಇದೆ ಅಂತ ಅದೂ ನಂಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಹುತ್ತದೊಳಗಿರುವುದು ಗೆದ್ದಲು. ಯಾವತ್ತೂ ಹಾವು ಗೆದ್ದಲು ಹುಳವನ್ನು ತಿನ್ನುವುದಿಲ್ಲ. ಆದರೆ ಅದೇ ನಮಗೆ ಒಂದು ಗೊತ್ತಿಲ್ಲದ ವಿಷಯ ಏನಂತ ಹೇಳಿದರೆ, ಇದು ಇಲಿ ಬಿಲ ಇರ್ತದೆ, ಇಲ್ಲದಿದ್ದರೆ ಹೆಗ್ಗಣ ಬಿಲ ಇರ್ತದೆ, ಅದರೊಳಗೆ ಹಾವಿರ್ತದೆ. ನಾವು ಹೆಗ್ಗಣದ ಮ ಬಿಲವನ್ನು ನೋಡಿದರೆ ಹೆದರ್ಕೊಳ್ಳುವುದಿಲ್ಲ, ಹಾ ಇದು ಇಲಿ ಬಿಲ ನೋಡಿದರೆ ಹೆದರ್ಕೊಳ್ಳುವುದಿಲ್ಲ. ಆದರೆ ಅದರೊಳಗೆ ಹಾವಿದೆ ನಿಜವಾಗಿ. ಯಾಕಂತ ಹೇಳಿದರೆ ಹಾವಿನ ಅತ್ಯಂತ ಇಷ್ಟದ ಆಹಾರ ಅಂತ ಹೇಳಿದರೆ ಇಲಿ ಹೆಗ್ಗಣಗಳು. ಅದೇ ಜೀವಮಾನದಲ್ಲಿ ಒಮ್ಮೆಯೂ ಗೆದ್ದಲು ಹುಳವನ್ನು ಹಾವು ತಿನ್ನುವುದಿಲ್ಲ, ಆದರೆ ನಾವು ಹೆದರ್ಕೊಳ್ಳುವುದು ಹುತ್ತಕ್ಕೆ. ಇದು ಎಂಥ ವಿಪರ್ಯಾಸ ಅಂತ ನನಗೆ ಅಂತೂ ಗೊತ್ತಾಗುವುದಿಲ್ಲ ಸ್ನೇಹಿತರೆ. ಇದು ಹಾವಿನ ಬಗ್ಗೆ ತಿಳುವಳಿಕೆ ಇಲ್ಲದೆಯೋ, ಗೆದ್ದಲು ಹುಳುವಿನ ಬಗ್ಗೆ ತಿಳುವಳಿಕೆ ಇಲ್ಲದೆ ಇಲ್ಲದೆ ಹೀಗೆ ಆಗ್ತದಾ, ಅಲ್ಲ ಧಾರ್ಮಿಕವಾಗಿ ನಮಗೆ ತಪ್ಪಭಿಪ್ರಾಯ ಹೇಳಿದ್ದಾರಾ, ಇದು ನಮಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ವಿಷಯ ಏನಂತ ಹೇಳಿದರೆ, ಹುತ್ತದೊಳಗೆ ಹಾವು ಯಾವತ್ತೂ ಇರುವುದಿಲ್ಲ. ಅದು ಕೂಡ ಎಲ್ಲಿಯಾದರೂ ಅಪರೂಪಕ್ಕೆ ಹೋದರೆ ಹೀಗೆ ಕೆಲವು ಹುತ್ತ ಅದು ಗೆದ್ದಲು ಹುಳ ಇಲ್ಲದೆ ಇರುವಂಥ ಹಳೆಯ ಹುತ್ತ ಇರ್ತದೆ. ಹಾಗೆ ಹೋಗಿ ಎಲ್ಲಿಯಾದರೂ ಹಾವು ಒಂದು ಹೋಗಿ ಸೇರಿಕೊಂಡಿರ್ಬೋದು ಒಂದು ಸ್ವಲ್ಪ ಸಮಯ ಹಾಗೆ. ಯಾಕಂತ ಹೇಳಿದರೆ ಹಾವಿನ ಹುತ್ತದೊಳಗೆ ಹಾವಿಗೆ ಚಲನೆ ಮಾಡಲಿಕ್ಕೆ ಆಗುವುದಿಲ್ಲ, ಅಂತಹ ವಿನ್ಯಾಸ ಇರ್ತದೆ ಅದರೊಳಗೆ. ಹುತ್ತದೊಳಗೆ ಹುತ್ತದೊಳಗೆ ಹಾವು ಸರಾಗವಾಗಿ ಹೋಗಲಿಕ್ಕೆ ಆಗುವುದಿಲ್ಲ, ಅಂತಹ ವಿನ್ಯಾಸವನ್ನು ಹುತ್ತದೊಳಗಿರ್ತದೆ. ಅದೇ ಇಲಿ ಬಿಲ ಹಾಗಲ್ಲ, ಹಾವಿಗೆ ಹೋಗುವ ಹಾಗೆಯೇ ಇರ್ತದೆ ನಯವಾಗಿ, ಅದು ಅದರೊಳಗೇನು ಕಂಪಾರ್ಟ್ಮೆಂಟ್ ಇರುವುದಿಲ್ಲ. ಹಾಗಾಗಿ ಹಾವಿಗೂ ಅದು ಒಳ್ಳೆಯ ಒಂದು ಗೂಡಾಗಿರ್ತದೆ. ಯಾವುದು ಇದು ಹೆಗ್ಗಣದ ಬಿಲ. ಅದರ ಅಷ್ಟೇ ಅಲ್ಲದೆ ಹಾವಿಗೆ ಆಹಾರವೂ ಅದು ಆಗಿರ್ತದೆ. ಹಾಗಾಗಿ ಸ್ನೇಹಿತರೆ, ನಾವು ತಪ್ಪು ಕಲ್ಪನೆಯ ಬಗ್ಗೆ ಹುತ್ತವನ್ನು ನಾಶ ಮಾಡುವುದಕ್ಕಿಂತ ಸ್ವಲ್ಪ ನಾವು ತಿಳ್ಕೊಳ್ಬೇಕು ಎಲ್ಲ ವಿಷಯವನ್ನು. ಹೀಗೆ ಹುತ್ತದ ಬಗ್ಗೆ, ಎರೆಹುಳುವಿನ ಬಗ್ಗೆ, ಈ ಗೆದ್ದಲುವಿನ ಬಗ್ಗೆ. ಕೃಷಿ ಅಂತ ಹೇಳಿದರೆ ಹೀಗೇನೆ ಸ್ನೇಹಿತರೆ, ನಾವೆಲ್ಲವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರೆ ಕೃಷಿಯಲ್ಲಿ ನಷ್ಟ ಆಗುವಂಥ ಮಾತೇ ಬರುವುದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ನಾನು ನನಗೆ ಒಳ್ಳೆ ಇಳುವರಿ ಬರ್ತುಂಟು, ಒಂದು ರೂಪಾಯಿ ಖರ್ಚು ಮಾಡುವುದಿಲ್ಲ. ಯಾಕಂತ ಹೇಳಿದರೆ ಎಲ್ಲವೂ ಪ್ರಕೃತಿ ನಮಗೆ ಮಾಡಿಕೊಡ್ತದೆ, ನಾವೇನು ಮಾಡುವ ಅಗತ್ಯನೇ ಇಲ್ಲ. ಅದಕ್ಕೆ ನಾನು ಹೇಳಿದ್ದು, ಅಡಿಕೆ ನಮ್ಮನ್ನು ಸಾಕಬೇಕೆ ಹೊರತು ನಾವು ಅಡಿಕೆಯನ್ನು ಸಾಕುವ ಅಗತ್ಯನೇ ಇರುವುದಿಲ್ಲ. ಕೃಷಿಯನ್ನು ನಾವು ನಾವು ಕೃಷಿ ನಮ್ಮನ್ನು ಸಾಕಬೇಕು. ಇದು ನಾವು ಕೃಷಿಯನ್ನು ಸಾಕಲಿಕ್ಕೆ ಹೋದರೆ ಹೀಗೆ ಎಲ್ಲ ಎಡವಟ್ಟಾಗ್ತದೆ. ಹೀಗೆ ಗೆದ್ದಲು ಹುತ್ತ ಇದ್ದರೆ ಅತಿ ಹೆಚ್ಚು ನೀರು ಇಂಗುವಿಕೆ ಇದರಲ್ಲಿ ಆಗ್ತದೆ. ಹಾಗಾದರೆ ಎಷ್ಟೊಂದು ಲಾಭ ಇದೆ ಈ ಗೆದ್ದಲು ಹುಳುವಿನಿಂದ, ಆದರೆ ನಮಗೆ ಗೊತ್ತಿಲ್ಲ ಅಷ್ಟೇ. ನಮಗೆ ಒಂದೇ ಗೊತ್ತಿರೋದು ಏನಂತ ಹೇಳಿದರೆ, ಗೆದ್ದಲು ಹುಳ ಗಿಡವನ್ನು ಬೇರನ್ನು ತಿಂತದೆ ಇಷ್ಟೇ. ನನಗೆ ಗೊತ್ತಿದ್ದ ಮಾಹಿತಿಯ ಪ್ರಕಾರ ಏನಂತ ಹೇಳಿದರೆ, ಕೆಲವು ತರಕಾರಿ ಗಿಡ ಸತ್ತು ಹೋಗಿರ್ತದೆ. ಆಗ ಅದನ್ನು ಬಂದು ಎತ್ತಿ ಬುಡವನ್ನು ಎಳೆಯುವಾಗ ಅದರ ಬೇರಿನಲ್ಲಿ ಗೆದ್ದಲು ಹುಳ ಇರ್ತದೆ. ನಂತರ ಅದಕ್ಕೆ ಗೆದ್ದಲು ಹುಳ ಅದನ್ನು ಸತ್ತದನ್ನು ತಿನ್ನಲಿಕ್ಕೆ ಅಂತ ಬಂದಿರ್ತದೆ. ಇವ ಹೋಗಿ ಅದನ್ನು ಎಳೆಯುವಾಗ ಅದರ ಬೇರಿನಲ್ಲಿ ಗೆದ್ದಲು ಹುಳ ಇರ್ತದೆ. ಓ, ಇದು ನನ್ನ ಗೆದ್ದಲು ಹುಳ ತಿಂದೇ ಈ ಗಿಡ ಸತ್ತಿದೆ ಅಂತ ಅವನು ತಪ್ಪು ಭಾವಿಸಿಕೊಂಡು ಅವನು ಅದಕ್ಕೆ ಬೇಗ ವಿಷವನ್ನು ಹಾಕಿ ಏನಾದರೂ ಮಾಡಿ ನಾಶ ಮಾಡಲಿಕ್ಕೆ ಪ್ರಯತ್ನ ಪ್ರಯತ್ನ ಮಾಡ್ತಾನೆ. ಇದು ತಪ್ಪು. ಇದರಲ್ಲಿ ನಮ್ಮ ತಿಳುವಳಿಕೆಯ ಕೊರತೆಯು ಅಲ್ಲ, ನಮಗೆ ಮಾಹಿತಿ ಅದನ್ನು ತಿಳ್ಕೊಳ್ಳುವಂತಹ ನಮಗೆ ತಲೆ ಇಲ್ವಾ ಯಾವುದಂತ ಗೊತ್ತಾಗುವುದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಿಂದ ನಿಮಗೆ ಒಳ್ಳೆಯ ಮಾಹಿತಿ ಸಿಕ್ಕಿದೆ ಅಂತ ಅನಿಸಿದರೆ ನನ್ನ ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.